ಜಗತ್ತಿನ ನೋವುಗಳನ್ನ ಗಂಟಲಿಗೆ ಬಸಿದುಕೊಂಡು ಹಾಡಾಗಿಸುವ ಹರಕತೆ ಕವಿತೆ ಅಂತ ಹೇಳ್ತಾರೆ.
ವಾವ್. ಕವಿ, ವಿಮರ್ಶಕ, ಶಿಕ್ಷಕ ಇನ್ನೆಲ್ಲ ಆಗಿರುವಂತ Nagesh J Nayaka ಅವರು ಒಂದು ಕಾಲಕ್ಕೆ ಕಟ್ಟಡ ಕಾರ್ಮಿಕರು.
ಸಣ್ಣ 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 ತೂತು ಬರ್ತಾ ಇದ್ವು ಸಿಮೆಂಟ್ ಕಲಿಸಿ, ಅದು ಒಡೆದು ಅದೆಲ್ಲ ನೋವಾಗುವಾಗ ಅದನ್ನ ನೋಡಿ ನಮ್ಮ ಅಕ್ಕ, ಬೇಡಪ್ಪ ನೀ ಕೆಲಸ ಮಾಡೋದು ಇದನ್ನ, ಬಂದ್ಬಿಡು, ನಾ ಹೆಂಗಾರ ಮಾಡಿ ಮುಂದಿನ ನಿನ್ನ ಓದಿಗೆ ಸಹಾಯ ಮಾಡ್ತೀನಿ.
ಕಾವ್ಯ ನಿಮ್ಮನ್ನ ಸೆಳೆದಿದ್ದು ಹೇಗೆ ಸರ್?
ಅವಾಗ ಕವಿತೆ ಅಂದ್ರೆ ನಮ್ಗೇನೂ ಅರ್ಥ ಆಗ್ತಿರ್ಲಿಲ್ಲ. ಅವನು ಕವಿತೆ, ಹೊಸ ಕವಿತೆ ಬರ್ದಿದ್ದಾನೆ, ಓದ್ತೀನಿ ನಮ್ಮ ಮುಂದೆ ಅಂದ್ರೆ ನಾವು ಯಾವಾಗ ಬಿಡಿಸ್ಕೊಂಡು ಹೋಗ್ತೀವೋ, ಏನ್ ಮಾಡ್ತಾನೋ ಅನ್ನುವಂಥ ರೀತಿ ಒಳಗೆ ಆಲೋಚನೆ ಮಾಡ್ತಿದ್ವಿ.
<laughs>
ಬದುಕಿನ ಒಳಗಿನ ಅನುಭವಗಳಿದ್ವಲ್ಲ, ಕಷ್ಟಪಟ್ಟಿರ್ತಕ್ಕಂಥ ದಿನಗಳ ಅನುಭವಗಳು ಒಳಗೊಳಗೆ ಹೆಪ್ಪುಗಟ್ಟಿದ್ವೇನೋ, ಹೊರಗೆ ಬರ್ಲಿಕ್ಕೆ ಹಾದಿ ಕಾಯ್ತಾ ಇದ್ವು ಅಷ್ಟೇ.
ತುಂಬಾ ಒಳ್ಳೆ ಕವಿಗಳು ಪುಸ್ತಕನೇ ಮಾಡೋದು ಬೇಡ ಅನ್ನೋ ನಿರ್ಧಾರಕ್ಕೆ ಬಂದ್ಬಿಡುತ್ತೆ ಈ ರಾಜಕಾರಣ ಬಂದು.
ಖಂಡಿತ, ಖಂಡಿತ.
ಇದೆಲ್ಲ ನೋಡುವಾಗ ನಿಮ್ಗೆ ಏನ್ ಅನ್ಸುತ್ತೆ ಸರ್?
ಹೆಸರಾಂತ ವಿಮರ್ಶಕರ ಮನೆ ಬಾಗಿಲಿಗೆ ಅವ್ರನ್ನ ಪ್ರಯತ್ನ, ಇದೊಂದು ಬೈದಾದ್ರೂ 4 ಸಾಲ ಬರೀರಿ ಸರ್ ಇದ್ರ ಬಗ್ಗೆ ಅಂತ ಗೋಗರೆದಿದ್ದೀನಿ. ಯಾರೂ ಬರೀಲಿಲ್ಲ.